ಎಲ್ರಿಗೂ ನಮಸ್ಕಾರ. ನಿನ್ನೆ ಚಾಮರಾಜಪೇಟೆಯಲ್ಲಿ ನಡೆದಿರುವಂತಹ ಕೃತ್ಯ ಮತ್ತದರ ಅಮಾನುಷತೆಯನ್ನ ನಾವು ಖಂಡಿಸದೇ ಇರಕೂಡ್ದು. ನಾವೆಲ್ಲರೂ ಕೂಡ ತಾಯಿಯ ಹಾಲು ಇಲ್ಲದೆ ಹೋದ್ರೂ ಕೂಡ ಹಸುವಿನ ಹಾಲನ್ನ ಕುಡ್ದಾದ್ರೂ ಉಳ್ದಿರುವಂಥವ್ರು. ಹಸುವಿನ ಕೆಚ್ಚಲನ್ನ ಸೈಯದ್ ಅನ್ನುವಂಥ ಒಬ್ಬ ಬಿಹಾರ ಮೂಲದವನು ಆತ ಕಡ್ದಿರೋದು ಅಮಾನುಷವಾದಂಥ ಕೃತ್ಯ, ಪ್ರಾಣಿ ಹಿಂಸೆಯನ್ನ ಮಾಡಿರುವಂಥ ಕೃತ್ಯ, ಒಟ್ಟಾರೆಯಾಗಿ ಮಾನವೀಯತೆಗೆ ಒಂದು ಕಳಂಕವನ್ನ ತರುವಂಥ ಕೆಲಸ. ಇದನ್ನ ನಾವೆಲ್ಲರೂ ಖಂಡಿಸ್ಲೇಬೇಕಾಗತ್ತೆ. ಇಸ್ಲಾಂ ಕೂಡ ಇದನ್ನೇ ಹೇಳುತ್ತೆ. ಇಸ್ಲಾಂ ಮಾಂಸವನ್ನ ತಿನ್ನುವ ವಿಚಾರದಲ್ಲೂ ಕೂಡ ಗರ್ಭ ಧರಿಸಿರುವಂಥ ಅಥವಾ ಹಾಲುಣಿಸ್ತಾ ಇರುವಂಥ ಇದನ್ನು ಕೂಡ ನಾವು ತಿನ್ಬಾರ್ದು ಅನ್ನೋದನ್ನು ಕೂಡ ಇಸ್ಲಾಂ ಹೇಳುತ್ತೆ. ಇಂಥದ್ರಲ್ಲಿ ಮನುಷ್ಯನಾಗಿ ಆತ ಮೊದಲನೇದಾಗಿ ಅದನ್ನ ಮನುಷ್ಯ ಅಂತಾನೆ ನೋಡೋದಕ್ಕಾಗೋದಿಲ್ಲ. ಮನುಷ್ಯನಾಗಿ ಆ ಹಸುವಿನ ಕೆಚ್ಚಲನ್ನ ಕತ್ತರಿಸಿ ಹಾಕಿರುವಂತಹ ದೃಶ್ಯ ನಾವು ಟಿವಿಗಳಲ್ಲಿ ನೋಡ್ತಾ ಇದ್ವಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ವಿ, ಎಷ್ಟು ರಕ್ತ ಎಲ್ಲ ಹರಿತಾ ಇತ್ತು ಅಂತ. ನಾವೆಲ್ಲ ರೈತಾಪಿ ಕುಟುಂಬದವರಾಗಿರೋದ್ರಿಂದ ನಮ್ಗೆ ಬೆಳಿಗ್ಗೆ ಎದ್ದು ಫಸ್ಟ್ ಕೆಲ್ಸಾನೇ ಹಸುವಿನ ಕೆಚ್ಚಲನ್ನ ತೊಳೆದು ಹಾಲನ್ನು ಕರಿಯೋದಾಗಿರುತ್ತೆ. So we have emotional connections with that. Personally ಕೂಡ ಇದು ನಂಗೆ ತುಂಬಾ ಹರ್ಟ್ ಆಯ್ತು. ಆತ ಯಾರೇ ಆಗಿದ್ರು ಕೂಡ ಶಿಕ್ಷೆಯನ್ನ ನೀಡಬೇಕು. ಯಾವುದೇ ಭಿನ್ನ ಭೇದಗಳಿಲ್ಲದೆ ಆತನ್ಗೆ ಶಿಕ್ಷೆಗೆ ಒಳಪಡಿಸ್ಬೇಕು. ಆತ ಮಾಡಿರುವಂಥದ್ದು ತೀರಾ ಖಂಡನೀಯವಾದಂಥದ್ದು. ಯಾರು ಕೂಡ ಆತನ ಪರವಾಗಿ ನಿಲ್ಲೋದಿಲ್ಲ. ಏನ್ BJP IT cells, RSS IT cells ಇಡೀ ಮುಸಲ್ಮಾನ ಕುಲಕ್ಕೆ ಅದನ್ನ ಆತ ಮಾಡಿರೋ ಕೃತ್ಯನ ಇಡೀ ಮುಸಲ್ಮಾನರ ತಲೆ ಮೇಲೆ ಹೊರಸೋದನ್ನು ನಾನು ಖಂಡಿಸ್ತೀನಿ. ಯಾಕಂದ್ರೆ ನಮ್ ತರಹ ಸಾವಿರಾರು ಜನ, ಲಕ್ಷಾಂತರ ಜನ ರೈತರು ಇವತ್ತಿಗೂ ಹಸುಗಳನ್ನ ಸಾಕಿ ಹಾಲನ್ನ ಕರೆದು ಹೈನುಗಾರಿಕೆಯ ಮೂಲಕ ಜೀವನವನ್ನ ಕಟ್ಕೊಂಡಿದ್ದಾರೆ. ನಮ್ಮಂತವ್ರೆಲ್ಲರೂ ಕೂಡ ಆತ ಮಾಡಿರುವಂತಹ ಕೃತ್ಯಕ್ಕೆ ಖಂಡನೆಯನ್ನ ವ್ಯಕ್ತಪಡಿಸ್ತೀವಿ. ಇದನ್ನ ಇಡೀ Muslim ಸಮುದಾಯಕ್ಕೆ, ಆತ ಒಬ್ಬ ಮಾಡಿರೋ ಸೈಯದ್ ಅಂತ ಇದೆ ಹೆಸರು ಅಂದ ತಕ್ಷಣ ಇಡೀ Muslim ಸಮುದಾಯಕ್ಕೆ ಆ ಅಪವಾದವನ್ನ ಹೊರಿಸೋದು ತಪ್ಪು. ಯಾಕಂದ್ರೆ ನಾವೆಲ್ಲರೂ ಕೂಡ ಆ ಕೃತ್ಯವನ್ನ ಖಂಡಿಸ್ತಾ ಇದೀವಿ. ನಾವ್ ಯಾರು ಕೂಡ ಆತನಿಗೆ ಪರವನ್ನ ವಹಿಸ್ಕೊಳ್ತಾ ಇಲ್ಲ. ನಾವು ಕೂಡ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಆಗ್ರಹವನ್ನ ಮಾಡ್ತೀವಿ. ಜೊತೆಗೆ ಅಫ್ಕೋರ್ಸ್ ಪ್ರಾಣಿ ಸಂರಕ್ಷಣಾ ಸಮಿತಿ ಅವರು ಕೂಡ ಇದರಲ್ಲಿ ಇಂಟರ್ಫಿಯರ್ ಆಗ್ತಾರೆ. ಅವರು ಕೂಡ ಅವನಿಗೆ ಶಿಕ್ಷೆ ಆಗೋ ತರಹಕ್ಕೆ ಆಗ್ರಹವನ್ನ ಮಾಡ್ತಾರೆ. ನಾವು ಕೂಡ, ನಮ್ಮ ಸಮುದಾಯ ಕೂಡ, Muslim ಸಮುದಾಯ ಕೂಡ ಆತನಿಗೆ ಶಿಕ್ಷೆ ಆಗ್ಬೇಕು ಅಂತಲೇ ಆಗ್ರಹಿಸುತ್ತೆ.